ಅರವತ್ತೊಂದು ಅರವತ್ತೆರಡರಲ್ಲಿ ನಾನು ಹೈಸ್ಕೂಲಿಗೆ ಬಂದೆ. ಆಗ ಮಸಾಲೆ ದೋಸೆಗೆ ಎಷ್ಟು ಗೊತ್ತ ಮಂಜೇಗೌಡ? ಹತ್ತೊಂಬತ್ತು ಪೈಸೆ. ಒಂದು ಸೆಟ್ ದೋಸೆ ಅಂದರೆ ಹನ್ನೆರಡು ಪೈಸೆ. ಹನ್ನೆರಡು ಪೈಸೆಗೆ ನಾಲ್ಕು ದೋಸೆ ಕೊಡೋರು. ನಾವು ಕಾಫಿ ಕುಡಿದೇನೆ ಇಪ್ಪತ್ನಾಲ್ಕು ಪೈಸೆ ಕೊಟ್ಬಿಟ್ಟು, ನಾಲ್ಕಾಣಿ ಕೊಟ್ಬಿಟ್ಟು ಎರಡು ಸೆಟ್ ದೋಸೆ ತಿಂದ್ಬಿಟ್ಟಿದ್ದು. ಸೊ ಆ ಕಾಲ ಹಂಗಿತ್ತು. ಡಾಕ್ಟರ್ ಆಗ್ಲಿಲ್ಲ. ಒಂದು ವೇಳೆ ಡಾಕ್ಟರ್ ಆಗ್ಬಿಟ್ಟಿದ್ರೆ ನಾನು ಚೀಫ್ ಮಿನಿಸ್ಟ್ರೇ ಆಯ್ತಾ ಇರಲಿಲ್ಲ. ಪಿ ಯು ಸಿನಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ತಗೊಂಡಿದ್ದೆ. ನಾನು ಡಾಕ್ಟರ್ ಆಗದೆ ಅದು ಒಳ್ಳೇದೇ ಆಯಿತು. ರಾಜಕಾರಣದಲ್ಲಿ ಸಮಾಜದ ಸೇವೆ ಮಾಡ್ತಕ್ಕಂಥ ಅವಕಾಶ ಸಿಕ್ತು. ಈ ಡಾಕ್ಟರ್ ಕೆಲಸಗಳು ಇದೆಯಲ್ಲ, ಸಮಾಜ ಸೇವೆ ಮಾಡ್ತಕ್ಕಂಥ ಕೆಲಸ ಇದು. ಜನರಿಗೆ, ವಿಶೇಷವಾಗಿ ಕಷ್ಟದಲ್ಲಿರ್ತಕ್ಕಂಥ ಜನರಿಗೆ ಸಹಾಯ ಮಾಡೋದು ಇದೆಯಲ್ಲ, ನೀವು ಎಲ್ಲ ಕಾಲದಲ್ಲೂ ಕೂಡ ನೆನ್ಕೋತಾರೆ ಅವರು. ನಾವು ಅಲ್ಲಿ ಪಕ್ಕದಲ್ಲಿ ಮೆಡಿಕಲ್ ಕಾಲೇಜ್ ಕ್ಯಾಂಟೀನ್ ಇತ್ತು. ದುಡ್ಡಿದ್ದಾಗ ಮಾತ್ರ ಹೋಯ್ತಿದ್ದು ಅಲ್ಲಿಗೆ ಕ್ಯಾಂಟೀನ್ಗೆ. ಯಾವಾಗಲೂ ದುಡ್ಡಿರ್ತಿರ್ಲಿಲ್ಲ ನಮ್ಮಲ್ಲಿ. ತಿಂಗಳು ಮೊದಲಲ್ಲಿ ಸ್ವಲ್ಪ ದುಡ್ಡಿರೋದು, ಆಗ ಹೋಗ್ತಿದ್ದ ಮೆಡಿಕಲ್. ಆಗ ಆಗ ಹತ್ತೊಂಬತ್ತು ಪೈಸೆ ಒಂದು ಮಸಾಲೆ ದೋಸೆ. ಅರವತ್ತೊಂದು ಅರವತ್ತೆರಡರಲ್ಲಿ ನಾನು ಹೈಸ್ಕೂಲಿಗೆ ಬಂದೆ. ಆಗ ಮಸಾಲೆ ದೋಸೆಗೆ ಎಷ್ಟು ಗೊತ್ತ ಮಂಜೇಗೌಡ? ಹತ್ತೊಂಬತ್ತು ಪೈಸೆ. ಒಂದು ಸೆಟ್ ದೋಸೆ ಅಂದರೆ ಹನ್ನೆರಡು ಪೈಸೆ. ಆ ಎರಡಾಣಿ. ಹನ್ನೆರಡು ಪೈಸೆಗೆ ನಾಲ್ಕು ದೋಸೆ ಕೊಡೋರು. ನಾವು ಕಾಫಿ ಕುಡಿದೇನೆ ಇಪ್ಪತ್ನಾಲ್ಕು ಪೈಸೆ ಕೊಟ್ಬಿಟ್ಟು, ನಾಲ್ಕಾಣಿ ಕೊಟ್ಬಿಟ್ಟು ಎರಡು ಸೆಟ್ ದೋಸೆ ತಿಂದ್ಬಿಟ್ಟಿದ್ದು. ಸೊ ಆ ಕಾಲ ಹಂಗಿತ್ತು. ಆಗ ನಾನು ಪಕ್ಕದಲ್ಲಿ ಮೆಡಿಕಲ್ ಕಾಲೇಜ್ ನೋಡ್ತಾ ಇದ್ದೆ. ಆಸೆ ಇದ್ರೂ ಕೂಡ ಸಿಕ್ಲಿಲ್ಲ, ಡಾಕ್ಟರ್ ಆಗ್ಲಿಲ್ಲ. ಒಂದ್ ವೇಳೆ ಡಾಕ್ಟರ್ ಆಗ್ಬಿಟ್ಟಿದ್ರೆ ನಾನು ಚೀಫ್ ಮಿನಿಸ್ಟ್ರೇ ಆಯ್ತಾ ಇರ್ಲಿಲ್ಲ. ಸೊ ಸಿಕ್ಕದೆ ಒಳ್ಳೇದೇ ಆಯ್ತು ಅಂತ ಅನ್ಸುತ್ತೆ ನನಗೆ. ಸೊ ಹಂಗಾಗಿ ನಾನು ಬಿ ಎಸ್ ಸಿ ಓದ್ಲಿಕ್ಕೆ ಓದಿದ್ದು. ಹೈಸ್ಕೂಲ್ನಲ್ಲಿ ಅಲ್ಲ, ಪಿ ಯು ಸಿನಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ತಗೊಂಡಿದ್ದೆ. ಹಾಗಾಗಿ ನಾನು ನ್ಯಾಚುರಲ್ ಸೈನ್ಸ್ ಓದಬೇಕಾಗಿ ಬಂತು ಡಿಗ್ರಿನಲ್ಲಿ, ಯುವರಾಜ್ ಕಾಲೇಜ್ನಲ್ಲಿ. ಎನಿವೇ, ನಾನು ಡಾಕ್ಟರ್ ಆಗದಿರೋದು ಒಳ್ಳೇದೇ ಆಯಿತು, ರಾಜಕಾರಣದಲ್ಲಿ ಸಮಾಜದ ಸೇವೆ ಮಾಡ್ತಕ್ಕಂಥ ಅವಕಾಶ ಸಿಕ್ತು. ಈ ಡಾಕ್ಟರ್ ಕೆಲಸಗಳು ಇದೆಯಲ್ಲ, ಸಮಾಜ ಸೇವೆ ಮಾಡ್ತಕ್ಕಂಥ ಕೆಲಸ ಇದು. ಜನರಿಗೆ ವಿಶೇಷವಾಗಿ ಕಷ್ಟದಲ್ಲಿರ್ತಕ್ಕಂಥ ಜನರಿಗೆ ಸಹಾಯ ಮಾಡೋದು ಇದೆಯಲ್ಲ, ನೀವು ಎಲ್ಲ ಕಾಲದಲ್ಲೂ ಕೂಡ ನೆನ್ಕೋತಾರೆ ಅವರು. ನಮಗೆ ಆ ಡಾಕ್ಟ್ರು ವಾಸಿ ಮಾಡಿಕೊಟ್ರಪ್ಪ, ಹೆಚ್ಚು ತೊಂದರೆ ಕೊಡಲಿಲ್ಲ ನಮಗೆ, ಉಚಿತವಾಗಿ ಆರೋಗ್ಯ ಸೇವೆ ಮಾಡಿಕೊಟ್ರು ಅಂತಕ್ಕಂಥ ಹೇಳಿ ನೆನ್ಕೊಳ್ತಾರೆ. ಅಷ್ಟೇ ಅಲ್ಲ, ನಿಮ್ಮನ್ನು ಪ್ರಚಾರನೂ ಮಾಡ್ತಾರೆ ಜನರಿಗೆ ಹೋಗಿ, ಆ ಒಳ್ಳೆ ಡಾಕ್ಟ್ರ್ ಕಣೆ ಅವನು, ಇದ್ದವನು, ಪಾಪ ನನಗೆಲ್ಲ ಚೆನ್ನಾಗಿ ನೋಡ್ಕೊಂಡ್ರು, ಕಾಯಿಲೆ ವಾಸಿ ಮಾಡಿದ್ರು ಅಂತೇಳಿ ಎಲ್ಲ ಎಲ್ಲರ ಜೊತೆಲೂ ಹೇಳ್ಕೊತಾರೆ ಅಲ್ವಾ? ಅದು ಪ್ರತಿಯೊಬ್ಬರಿಗೂ ಕೂಡ ಡಾಕ್ಟರ್ಗಳಿಗೆ ಬರಬೇಕು. ಯಾವುದೇ ಕಾರಣಕ್ಕೆ ರೋಗಿಗಳಿಗೆ ತೊಂದರೆ ಆಗಬಾರ್ದು.